ಹಣದ ಆಧಾರದ ಮೇಲೆ ಕೇಳುವುದಿಲ್ಲ. ನಾನು ಹಿಂದೆಂದೂ ಕೂಡ ನಾನು ಚುನಾವಣೆಗಳನ್ನ ಹಾಗೆ ಮಾಡಿಯೇ ಇಲ್ಲ. ನೌಕರರೆಲ್ಲರೂ ನನ್ನ ಜಾತಿ, ನಾನು ಅವರ ಜಾತಿಗೆ ಸೇರಿದವನು ಅಂತ ನಂಬಿರ್ತಕ್ಕಂಥವನು ನಾನು. ಅದನ್ನು ನೌಕರ ಸಮೂಹ ಕೂಡ ಒಪ್ಪಿಕೊಂಡಿದೆ, ಮನ್ನಿಸಿದೆ ನನಗೆ. ಹಾಗಾಗಿ ಕಳೆದ ಬಾರಿ ಹಿಂದೆಂದೂ ನೈಋತ್ಯ ಪದವೀಧರ ಕ್ಷೇತ್ರದೊಳಗೆ ಇಪ್ಪತ್ತಾರು ಸಾವಿರ ಮತಗಳ ಅಂತರದಿಂದ ಯಾವುದೇ ಅಭ್ಯರ್ಥಿ ಗೆದ್ದಿರಲಿಲ್ಲ ಪ್ರಥಮ ಸುತ್ತಿನಲ್ಲಿ. ನನಗೆ ಕಳೆದ ಬಾರಿ ಗೆಲ್ಲಿಸಿದ್ದಾರೆ. ಗೆಲ್ತೇನೆ ಅಂತಕ್ಕಂಥ ವಿಶ್ವಾಸ ಇದೆ. ಗೆದ್ದ ನಂತರ ನೌಕರರ ಮತದ ಮೌಲ್ಯ ತೀರಿಸುವಂಥ ರೀತಿಯಲ್ಲಿ ಫಲಿತಾಂಶ ತರುವಂಥ ಭರವಸೆಯನ್ನು ನಾನು ನನ್ನ ಪದವೀಧರ ಮತದಾರರಿಗೆ ಕೊಡ್ತೇನೆ. ಪದವೀಧರರಾಗಿದ್ದು ಉನ್ನತ ಶಿಕ್ಷಣ ಪಡೆಯುವಾಗ ಮಾಡಿಕೊಂಡಂಥ ಶೈಕ್ಷಣಿಕ ಸಾಲ, ಎಜುಕೇಷನ್ ಲೋನ್, ಉದ್ಯೋಗ ಸಿಗದೆ ನಿರುದ್ಯೋಗಿಗಳಾಗಿರೋ ಸಂದರ್ಭದೊಳಗೆ ಆ ಲೋನ್ ರಿಕವರಿಗೆ ಹಣ ಕೊಟ್ಟಂಥ ಆರ್ಥಿಕ ಸಮಸ್ ಸಂಸ್ಥೆಗಳು ನೋಟಿಸ್ಗಳನ್ನು, ಹರಾಜುಗಳನ್ನು ಮಾಡ್ತಾ ಇದ್ದಾರೆ. ಆ ಉನ್ನತ ಶಿಕ್ಷಣವನ್ನು ಪಡೆದುಕೊಂಡಂಥ ಮಧ್ಯಮ ವರ್ಗದ ಅಥವಾ ಬಡವರ ಮಗ ಸಾಲ ಕಟ್ಟದೆ ನೇಣಿಗೆ ಶರಣಾಗಬಾರದು. ಅವನು ಗಳಿಸಿದಂಥ ಜ್ಞಾನ ಭಂಡಾರ ಈ ಸಮಾಜದ, ದೇಶದ ಆಸ್ತಿ ಅದು. ಯಾವ್ಯಾವುದೋ ಸಾಲವನ್ನು ಮನ್ನಾ ಮಾಡ್ತೀವಿ ನಾವು ಸರ್ಕಾರದವರು. ಅದು ಕೈಗಾರಿಕೆಗಳಿರ್ಬೋದು, ಬೇರೆ ಬೇರೆ ಮನ್ನಾಗಳು, ರಿಯಾಯಿತಿಗಳು. ಅಂಥ ಸಂದರ್ಭದಲ್ಲಿ ಅದೇ ರೀತಿಯ ಸ್ವರೂಪದಲ್ಲಿ ಶೈಕ್ಷಣಿಕ ಸಾಲ ಪಡೆದುಕೊಂಡಂಥ ಆ ಯುವಕರ ಸಾಲ ಮನ್ನಾ ಅಥವಾ ಬಡ್ಡಿ ರಹಿತವಾದಂಥ ಸಾಲ ಮಾರ್ಪಡಿಸುವಂಥ ಪ್ರಯತ್ನವನ್ನು ಹಿಂದೂ ಕೂಡ ಮಾಡಿದ್ದೇನೆ. ಸರ್ಕಾರಗಳು ಒಪ್ಪಿಲ್ಲ, ಆದರೆ ಬರೋ ದಿನಗಳಲ್ಲಿ ಅದನ್ನು ಖಂಡಿತವಾಗಿ ಮಾಡುವಂಥ ಎಲ್ಲ ಪ್ರಯತ್ನವನ್ನು ಮಾಡ್ತೇನೆ. ಶಿಕ್ಷಣ ಕ್ಷೇತ್ರದೊಳಗೆ ಭ್ರಷ್ಟಾಚಾರ, ಗೊಂದಲಗಳು, ಅವೆಲ್ಲವರ ವಿರುದ್ಧ ನೌಕರನ ರಕ್ಷಣೆ ಮಾಡುವಂಥ ಕೆಲಸಕ್ಕೆ ನಂದು ಪ್ರಥಮ ಆದ್ಯತೆ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾನು ಕೈ ಮುಗಿದು ಎಲ್ಲ ಪದವೀಧರರನ್ನು, ನಾನಾ ವೃತ್ತಿಯಲ್ಲಿರ್ಬೋದು, ವಕೀಲರಾಗಿ, ಡಾಕ್ಟರ್ಸ್ ಆಗಿ, ಇಂಜಿನಿಯರ್ಸ್, ಲೆಕ್ಚರರ್ಸ್, ಟೀಚರ್ಸ್, ಸ್ವಯಂ ಉದ್ಯೋಗಿಗಳು, ಆ ಥರದ ಎಲ್ಲ ರೀತಿಯ ಪದವೀಧರರಿಗೆ ಕೈ ಮುಗಿದು ತಮ್ಮ ಮೂಲಕ ಪ್ರಾರ್ಥನೆಯನ್ನು ಮಾಡ್ತೇನೆ. ದಯಮಾಡಿ ಯಾವುದೇ ಗೊಂದಲಗಳಿಗೆ ಒಳಗಾಗದೆ, ಪ್ರಚಾರಕ್ಕಿಂತ ಅಪಪ್ರಚಾರಗಳಿಗೆ ಹೆಚ್ಚು ಒಳಗಾಗದೆ, ಬಲಿಯಾಗದೆ ನನಗೆ ತಮ್ಮ ಮತವನ್ನು ಕೊಡಿ. ಹಿಂದೆಂದೂ ಕೂಡ ತಮ್ಮ ವಿಶ್ವಾಸಕ್ಕೆ ಧಕ್ಕೆ ಆಗೋ ರೀತಿಯಲ್ಲಿ ಕೆಲಸವನ್ನು ಮಾಡಿಲ್ಲ ನಾನು ವಿಧಾನ ಪರಿಷತ್ತಿನಲ್ಲಿ.
ತಮ್ಮ ನಿರೀಕ್ಷೆಯನ್ನು ಮುಟ್ಟುವಂಥ ಎಲ್ಲ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ. ತಾವೆಲ್ಲ ಪ್ರಜ್ಞಾವಂತ ಸಮೂಹ, ತಾವು ಯಾರೂ ತಮಗೆ ಏನನ್ನು ಹೇಳಿಕೊಡ್ಬೇಕಾಗಿಲ್ಲ. ಸ್ಪರ್ಧೆಗೆ ಬರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳನ್ನು ನನ್ನ ಒಂದು ಸಾರಿ ಇಟ್ಟು ತುಲನೆ ಮಾಡಿ ನೋಡಿ. ನಾನು ಅನುಕಂಪದ ಮತವನ್ನು ಕೇಳುವುದಿಲ್ಲ, ಜಾತಿ ಮತಗಳನ್ನು ಕೇಳುವುದಿಲ್ಲ, ಹಣದ ಆಧಾರದ ಮೇಲೆ ಕೇಳುವುದಿಲ್ಲ. ಅರ್ಹನಿದ್ದೇನೆ ಅಂತ ತಮಗೆ ಮನವರಿಕೆಯಾದರೆ ಅವರಿಗೆ ಹೋಲಿಕೆ ಮಾಡಿದಾಗ ದಯಮಾಡಿ ಕೊಡಿ ನನಗೆ ಅನ್ನಂಥ ಪ್ರಾರ್ಥನೆಯನ್ನು ತಮ್ಮ ಮೂಲಕ ಮಾಡ್ತೇನೆ. ತಾವು ಕೂಡ ಪತ್ರಕರ್ತರು, ಬಹಳ ಜನ ಮತದಾರಿದ್ದೀರ, ತಾವು ಕೂಡ ತಮ್ಮ ಕುಟುಂಬದ ಸಮೇತ ಮತವನ್ನು ನನಗೆ ಕೊಡಬೇಕು. ನನಗೆ ಗೆಲ್ಲುವ ವಿಶ್ವಾಸ ಇದೆ, ನಿಮ್ಮ ಮತ ವ್ಯರ್ಥ ಆಗೋದೇ ಇಲ್ಲ. ಎಂಬತ್ತು ನಾಲ್ಕು ಸಾವಿರದಲ್ಲಿ ಕನಿಷ್ಠ ಮೂವತ್ತು ಎರಡರಿಂದ ಮೂವತ್ತೈದು ಸಾವಿರ ನೌಕರರ ವರ್ಗ ಮತದಾರರಾಗಿದ್ದಾರೆ. ಅವರು ಮನಸ್ಸು ಮಾಡಿ ಅವರ ಕುಟುಂಬದ ಒಂದು ಎರಡು ಮತಗಳನ್ನು ನನಗೆ ಜೋಡಿಸಿಕೊಟ್ರೆ ಸಾಕು, ದಾಖಲೆ ಮಟ್ಟದ ಆಶೀರ್ವಾದವನ್ನು ಮಾಡ್ದಂಗೆ ಆಗುತ್ತೆ. ಕಾಲಾವಕಾಶ ಬಹಳ ಕಡಿಮೆ ಇದೆ, ಪ್ರಯತ್ನ ಮಾಡ್ತೇನೆ ಎಲ್ಲರನ್ನೂ ಭೇಟಿ ಮಾಡುವಂಥದ್ದು. ಅಕಸ್ಮಾತ್ ವ್ಯಕ್ತಿಗತ ಭೇಟಿ ಮಾಡೋಕ್ಕಾಗದಿದ್ದರೆ ಈ ಸಮಯದ ಕೊರತೆಯ ಅಭಾವವನ್ನು ಮನಸ್ಸಲ್ಲಿಟ್ಟುಕೊಂಡು ನನ್ನನ್ನು ಕ್ಷಮಿಸಿ, ಸಮಯದ ಅಭಾವದ ಕಾರಣಕ್ಕಾಗಿ ಬಂದಿಲ್ಲ ಅಂತೇಳಿ ತಾವು ಮನ್ನಿಸಿ ನನಗೆ ಮತವನ್ನು ಕೊಡಿ ಅಂತ ಪ್ರಾರ್ಥನೆಯನ್ನು ತಮ್ಮ ಮೂಲಕ ಮಾಡ್ತೇನೆ. ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೇನೆ. ತಮ್ಮೆಲ್ಲರ ಮತ ನನಗೆ ಖಂಡಿತ ಬಂದೇ ಬರುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ. ಯಾಕಂದ್ರೆ ನೀವೆಲ್ಲರೂ ನನ್ನ ಸ್ನೇಹಿತರು, ನೀವು ನನ್ನ ಹತ್ತಿರದಿಂದ ನೋಡಿದವರು, ಎಲ್ಲ ಅಭ್ಯರ್ಥಿಗಳ ಹಿನ್ನೆಲೆ ಮುನ್ನೆಲೆಗಳನ್ನ ಗೊತ್ತಿರೋರು. ಹಾಗಾಗಿ ನಿಮ್ಮ ಮತಗಳಂತೂ ಖಂಡಿತ ಬರುತ್ತೆ. ನೀವು ಪ್ರಜ್ಞಾವಂತರು. ನೀವು ಸ್ವಲ್ಪ ನನ್ನ ಪರವಾಗಿ ಮತದಾರರಿಗೆ ಹೋಲಿಕೆ ಆಗುವಂತೆ ಒಂದಿಷ್ಟು ಸುದ್ದಿಗಳನ್ನು, ಲೇಖನಗಳನ್ನು ಬರೆದರೆ ಉಪಕಾರ ಮಾಡ್ದಂಗೆ ಆಗುತ್ತೆ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಅಲ್ಲ, ನಿಮಗೇನು ಒತ್ತಡ ಅಲ್ಲ ಸರ್, ನಿಮಗೇನು ಒತ್ತಡ ಆಗಲಿ ಅಥವಾ ಪ್ರಚಾರಕ್ಕೆ ಸಮಯ ಕಡಿಮೆ ಅಂತಕ್ಕಂಥ ಪ್ರಶ್ನೆ ನಿಮಗೆ ಬರುತ್ತೆ. ಯಾಕೆಂದ್ರೆ ನಿಮ್ದು ಈಗಾಗಲೇ ಎರಡು ತಿಂಗಳು ಮುಂಚೆನೆ ಅನೌನ್ಸ್ ಮಾಡಿದ್ದಾರೆ. ಬೇರೆಯವ್ರದ್ದಾದ್ರೆ ನೀವು ಅವ್ರ ಪರವಾಗಿ ಮಾತಾಡಿದ್ರು ನಿಮ್ಮ ಪರವಾಗಿ ಮಾತಾಡಿದ್ರು ಗೊತ್ತಾಗಿಲ್ಲ. ಈಗ ಮೊನ್ನೆ ಇನ್ನೂ ಅನೌನ್ಸ್ ಮಾಡಿದಾರಲ್ಲ, ಅವರಿಗೆಲ್ಲ ಸಮಯ ಅವಕಾಶ ಇಲ್ಲ. ನೀವು.